ಮಧ್ಯರಾತ್ರಿ ಕೇರಳದ ವಯನಾಡಿನಲ್ಲಿ ಆದಂತ ಭೂಕುಸಿತ, ಬ್ಯಾಕ್ ಟು ಬ್ಯಾಕ್ ಮೂರು ಬಾರಿ ಭೂಕುಸಿತ ಆಗಿದೆ. ನೂರಾರು ಮನೆಗಳು ಕೊಚ್ಕೊಂಡು ಹೋಗಿದೆ. ನಾನೂರಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡ್ತಾ ಇದ್ದಂತಹ ಜಾಗ ಅದು. ಚಲಿಯಾರ್ ನದಿ ಉಕ್ಕಿ ಹರಿದು ಭಯಾನಕ ಭೂಕುಸಿತ ಆಗಿದೆ. ಭೂಕುಸಿತ ಆಗ್ತಾ ಇದ್ದಂತೆ ವಯನಾಡಲ್ಲಿ ಮನೆಗಳು ನೆಲಕಚ್ಚಿದೆ. ತಕ್ಷಣವೇ ಪಕ್ಕದ ರೆಸಾರ್ಟ್ಗೆ ಓಡಿ ಪ್ರಾಣ ಉಳಿಸಿಕೊಂಡಿದ್ದಾರೆ ಸ್ಥಳೀಯರು. ಮುಂಡಕೈ ಟ್ರೀ ವ್ಯಾಲಿ ರೆಸಾರ್ಟ್ನಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಸ್ಥಳೀಯರನ್ನ ರಕ್ಷಣೆ ಮಾಡಲಾಗಿದೆ. ಸುತ್ತಮುತ್ತ ರೆಸಾರ್ಟ್ಗಳಿರುವಂತಹ ಜಾಗ ಅದು. ಎದುರುಗಡೆ ಟೀ ಎಸ್ಟೇಟ್, ಪ್ರಶಾಂತವಾಗಿ ಹರಿತಾ ಇರುವಂತಹ ನದಿ, ಅಲ್ಲಿ ರಿವರ್ ಫೇಸಿಂಗ್ ಅಲ್ಲಿ ಸಾಕಷ್ಟು ರೆಸಾರ್ಟ್ಗಳಿದೆ. ಮಧ್ಯರಾತ್ರಿ ಆದಂತಹ ಈ ಭೂಕುಸಿತಕ್ಕೆ ಜನ ಕಂಗಾಲಾಗಿದ್ದಾರೆ. ಸುರಕ್ಷಿತ ಸ್ಥಳಗಳಿಗೆ ಓಡ್ ಹೋಗಿ ಪ್ರಾಣ ಉಳಿಸ್ಕೊಂಡಿದ್ದಾರೆ. ಎಷ್ಟೋ ಪ್ರವಾಸಿ ಸ್ಥಳಗಳಲ್ಲಿ ನೂರಾರು ಪ್ರವಾಸಿಗರು ಸಿಕ್ಕಾಕೊಂಡಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಮಗುವಿನ ದೃಶ್ಯ ಇದೆ ಅಲ್ಲಿ. ಮೃತ ಮಗು, ಮಗು ಮೃತಪಟ್ಟಿದೆ. ಆ ಮಗು ಪ್ರವಾಹದ ಭೀಕರತೆಗೆ ಎಲ್ಲಿ ಹೋಗಿ ಸಿಕ್ಕಾಕೊಂಡಿದೆ. ಇದಕ್ಕಿಂತ ಭಯಾನಕ ಭಯಾನಕವಾದಂತಹ ದೃಶ್ಯಗಳು, ಮಣ್ಣಿನ ಕೆಳಗಡೆ ಸಿಲುಕದಂತಹ ಕೈ, ದೇಹ ಮಣ್ಣಿನ ಕೆಳಗಡೆ ಇದೆ. ನೂರಾರು ಮನೆಗಳು ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡಿದೆ, ದೇಹಗಳು ಸಿಕ್ಕಾಕೊಂಡಿದೆ, ಕೈ ಹೊರಗಡೆ ಬಂದಿದೆ. ಅಲ್ಲಿ ನೋಡಿ, ಮಣ್ಣಿನ ಕೆಳಗಡೆ ಕೈ ಸಿಕ್ಕಾಕೊಂಡಿದೆ. ಎಂತ ದೃಶ್ಯ ಇದು, ಎದೆ ನಡುಗಿಸೋ ದೃಶ್ಯ ಇವೆಲ್ಲ. ಏನು ಅರಿಯದ ಆ ಪುಟ್ಟ ಮಗು ಪ್ರವಾಹದ ಭೀಕರತೆಗೆ ಎಲ್ಲೋ ಹೋಗಿ ಸಿಕ್ಕಾಕೊಂಡು ಜೀವ ಕಳ್ಕೊಂಡಿದೆ. ಮತ್ತೊಂದ್ ಕಡೆ ಆ ಕೆಸರಿನಲ್ಲಿ ವ್ಯಕ್ತಿಯೊಬ್ಬ ಸಿಕ್ಕಾಕೊಂಡು ಪರದಾಡ್ತಾ ಇರುವಂತಹ ದೃಶ್ಯ. ಹೊರಗಡೆ ಬರೋದಕ್ಕಾಗದೆ, ಅಲ್ಲಿ ಸಿಬ್ಬಂದಿ ಆ ಜಾಗಕ್ಕೆ ರೀಚ್ ಆಗೋಕ್ಕಾಗದೆ ಅವರು ಕೂಡ ಪರದಾಡ್ತಾ ಇದ್ದಾರೆ. ಇದು ದೃಶ್ಯಗಳಲ್ಲಿ ನೋಡ್ತಾರೆ. ಕಣ್ಣಿಗೆ ಬೀಳ್ತಾ ಇರೋದಿಷ್ಟ ಆದ್ರೆ ಕಣ್ಣಿಗೆ ಬೀಳದೆ ಇರೋ ಜಾಗದಲ್ಲಿ ಎಷ್ಟು ಜನ ಸಿಕ್ಕಾಕೊಂಡಿರ್ಬೋದು. ಇಂಥ ಟೈಮಲ್ಲೇ ಡ್ರೋನ್ ಕ್ಯಾಮ್ರಾದ ಮೂಲಕ ರಕ್ಷಣೆ ಮಾಡುವಂತಹ ಕೆಲಸ ಕೂಡ ಸಿಬ್ಬಂದಿ ಮಾಡ್ತಾರೆ. ಯಾಕಂದ್ರೆ ಮೂಲೆ ಮೂಲೆಗೆ ಹೋಗಿ ಎಲ್ಲಿ ಏನಾಗಿದೆ ನೋಡೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಅಲ್ಲಿ ಯಾರಾದ್ರೂ ಸಿಕ್ಕಾಕೊಂಡಿದ್ರೆ ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಸಿಗತ್ತೆ ಅನ್ನೋ ಕಾರಣಕ್ಕೆ ಈಗ ಅಲ್ಲೂ ಕೂಡ ಇಂತಹ ಕಾರ್ಯಾಚರಣೆ ನಡೀತಾ ಇದೆ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗೋದಕ್ಕಾಗ್ತಾ ಇಲ್ಲ, ರಸ್ತೆ ಇಲ್ಲ, ಸೇತುವೆಗಳಿಲ್ಲ, ಅಲ್ಲಿ ಸುತ್ತಮುತ್ತ ರೆಸಾರ್ಟ್ಗಳಿದೆ, ಹೋಟೆಲ್ ಇದೆ, ಎಸ್ಟೇಟ್, ಬ್ಯಾಂಕ್, ಸ್ಕೂಲ್ಗಳಿದ್ದಂತ ಜಾಗ ಈಗ ನಿರ್ನಾಮ ಆಗಿದೆ. ಈ ಭೂಕುಸಿತಕ್ಕೆ ದೇವರ ನಾಡು ಕೇರಳ ಕಂಪ್ಲೀಟ್ ತತ್ತರಿಸಿದೆ. ಪ್ರವಾಸಿ ಸ್ಥಳಗಳಲ್ಲಿ ನೂರಾರು ಜನ ಪ್ರವಾಸಿಗರು ಸಿಕ್ಕಾಕೊಂಡಿದ್ದಾರೆ. ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರಾಗಿದ್ದಂತಹ ಮೆಪ್ಪಾಡಿ ಸರ್ವನಾಶವಾಗಿದೆ. ವಯನಾಡು ಭಾಗದಲ್ಲಿ ಬಹುತೇಕ ಎಲ್ಲವೂ ಕೂಡ ಪ್ರವಾಸಿ ತಾಣವೇ. ಅದರಲ್ಲಿ ಮೆಪ್ಪಾಡಿ ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರಾಗಿದ್ದಂತಹ ಜಾಗ. ಮೆಪ್ಪಾಡಿ ಇದೆ, ಚೂರಲ್ಮಲ, ಮುಂಡಕ್ಕೈ, ಅಲ್ಲೇ ವೈತ್ರಿ ಕೂಡ ಬರುತ್ತೆ. ಆ ಎಲ್ಲಾ ಭಾಗವೂ ಕೂಡ ಪ್ರವಾಸಿ ತಾಣ. ಹೋಮ್ ಸ್ಟೇ, ರೆಸಾರ್ಟ್ಗಳು ಭರ್ಪೂರ್ ಇರುವಂತಹ ಜಾಗ. ಟೀ ಎಸ್ಟೇಟ್ಗಳಿದೆ, ಕಾಡಿದೆ, ಹಸಿರ ಕಾಡು, ಮೇಲಾಗಿ ಅಲ್ಲೊಂದು ನದಿ ಕೂಡ ಹರಿಯುತ್ತೆ. ಅದರ ಫೇಸಿಂಗ್ ನಲ್ಲಿ ಸಾಕಷ್ಟು ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳಿದೆ. ಪ್ರವಾಸಿಗರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ತುಂಬಾ ಮಳೆ ಇದ್ದಿದ್ರಿಂದ ಒಂದಷ್ಟು ಜನಕ್ಕೆ ಇನ್ಫಾರ್ಮೇಶನ್ ಕೊಟ್ಟಿದ್ರು ಅಂತ. ಅರ್ಧಕ್ಕರ್ಧ ಜನ ಅಲ್ಲಿಂದ ಎಕ್ಸಿಟ್ ಆಗಿದ್ರು ಕೂಡ ಇನ್ನೂ ಅರ್ಧಕ್ಕರ್ಧ ಜನ ಇದ್ದಾರೆ. ಕರ್ನಾಟಕ ರಿಜಿಸ್ಟ್ರೇಷನ್ ಕಾರ್ಗಳನ್ನ ನಾವು ನೋಡಿದ್ವಿ, ಆದ್ರೆ ಆ ಕಾರಲ್ಲಿ ಬಂದಂತವ್ರು ಏನಾದ್ರು ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಗೊತ್ತಾಗ್ಬೇಕು. ಪ್ರವಾಸಿ ಸ್ಥಳಗಳಲ್ಲಿ ಸಿಕ್ಕಾಕೊಂಡಿರೋರ ರಕ್ಷಣೆಗೂ ಕೂಡ ಈಗ ಸಿಬ್ಬಂದಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ರೆಸಾರ್ಟ್ ಹೋಮ್ ಸ್ಟೇಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಪ್ರವಾಸಿಗರು. ಭಯ ಅವರಿಗೂ ಕೂಡ, ಹೊರಗಡೆ ಬರೋದಕ್ಕೂ ಭಯ. ಎದುರುಗಡೆ ಕಾರ್ ರೆಡಿ ಇದ್ರೂ ಸಹ ರಸ್ತೆಗಳಿಲ್ಲ ತಮ್ಮ ಊರನ್ನ ತಲುಪೋದಕ್ಕೆ. ಪ್ರವಾಸಿ ಸ್ಥಳಗಳಲ್ಲೇ ನೂರಾರು ಪ್ರವಾಸಿಗರು ಸಿಕ್ಕಾಕೊಂಡಿದ್ದಾರೆ. ನೂರ ಅರವತ್ತಕ್ಕೂ ಹೆಚ್ಚು ಪ್ರವಾಸಿಗರಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳಲ್ಲಿ. ಇಪ್ಪತ್ನಾಲ್ಕು ಗಂಟೆ ಸಿಕ್ಕಾಪಟ್ಟೆ ಮಳೆ ಸುರಿದಿದೆ. ನೂರಾರು ಮಿಲಿಮೀಟರ್ ಮಳೆ ಸುರಿದಿದ್ರಿಂದ ಆಗಿರುವಂತಹ ಅನಾಹುತ ಇದು. ಈಗ ಆ ಪ್ರವಾಸಿ ಸ್ಥಳಗಳಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದ್ದಾರೆ, ಅವರು ಎಲ್ಲಿ, ಅವರು ಏನು ಅನ್ನೋದ್ರ ಬಗ್ಗೆ ಮಾಹಿತಿ, ಜೊತೆಗೆ ಅವರನ್ನ ಸುರಕ್ಷಿತವಾಗಿ ಅವರವರ ಊರಿಗೆ ಕಳಿಸುವಂತಹ ಜವಾಬ್ದಾರಿ ಕೂಡ ಇದೆ. ರೆಸ್ಕ್ಯೂ ಮಾಡಿದವರನ್ನು ಕೂಡ ಸೇಫ್ ಸ್ಥಳಕ್ಕೆ ಬಿಟ್ಟಿದ್ದಾರೆ. ಅವರಿಗೆ ಊಟ, ತಿಂಡಿ, ಮೆಡಿಸಿನ್ನ ವ್ಯವಸ್ಥೆ ಇವೆಲ್ಲವನ್ನು ಕೂಡ ಮಾಡ್ತಾ ಇದೆ ಅಲ್ಲಿ ಜಿಲ್ಲಾಡಳಿತ. ಇದು ಕೇರಳದಲ್ಲಿ ನಡೆದಂತ ಕಂಡು ಕೇಳರಿಯದ ಬಹುದೊಡ್ಡ ದುರಂತ ಇದು. ಐವತ್ತಾರು ಈಗ ಸಾವಿನ ಸಂಖ್ಯೆ, ಕ್ಷಣ ಕ್ಷಣಕ್ಕೂ ಇದು ಜಾಸ್ತಿ ಆಗ್ತಾ ಇದೆ. ಅದರ ನೆಕ್ಸ್ಟ್ ಅಲ್ಲಿರುವಂತವರ ರಕ್ಷಣೆ, ಬೇರೆ ಬೇರೆ ಕಡೆಯಿಂದ ಪ್ರವಾಸಕ್ಕೆ ಅಂತ ಹೋಗಿ ಅಲ್ಲಿ ಸಿಕ್ಕಾಕೊಂಡವರನ್ನ ರಕ್ಷಣೆ ಮಾಡುವಂತಹ ಕೆಲಸ. ಸೇನಾ ಪಡೆ ಇದೆ, ಎನ್ ಡಿ ಆರ್ ಎಫ್, ಪೊಲೀಸರು ಎಲ್ಲರೂ ಕೂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ಬಹಳ ದೊಡ್ಡ ಸವಾಲು ಇಂಥ ಸ್ಥಳಗಳಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಸೋದು. ತಲುಪಿಸೋದಕ್ಕೆ ರಸ್ತೆಗಳಿಲ್ಲ, ಬ್ರಿಡ್ಜ್ಗಳಿಲ್ಲ, ಟೆಂಪ್ರರಿ ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅಲ್ಲಿ ಏನೆಲ್ಲ ಆಗ್ತಾ ಇದೆ, ಕನ್ನಡಿಗರು ಯಾರ್ಯಾರು ಸಿಕ್ಕಾಕೊಂಡಿದ್ದಾರೆ, ಅವರನ್ನ ಸೇಫ್ ಮಾಡುವಂತಹ ಕೆಲಸ ಹೇಗೆ ನಡೀತಾ ಇದೆ, ಇವೆಲ್ಲದರ ಬಗ್ಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿಮಗೆ Asianet Suvarna News ನೀಡುತ್ತೆ. ತಪ್ಪದೆ ನೋಡಿ ಅಂತ ಹೇಳ್ತಾ ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಮುಗಿಸುವಂತಹ ಸಮಯ. ನಾಳೆ ಮತ್ತೆ ಒಂದು ಗಂಟೆಗೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.